Good morning, welcome back to the Devika Tips Kannada channel. ನಾನು ದೇವಿಕಾ. ಸೊ ಬನ್ನಿ, ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ತುಂಬ ದಿನ ಆದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. 2026ರಿಂದ ನಾನು ವೀಡಿಯೋನ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಚಾನಲ್ನ ಫಾಲೋ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಈ ವಾರದಿಂದ ವೀಕ್ಲಿ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡೋ ಚಾಲೆಂಜಸ್ನ ತೊಗೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಏನಪ್ಪ ಇಲ್ಲಿ ಜಂಕ್ ಫುಡ್ ಅಥವಾ ಫುಡ್ ಸ್ಟ್ರೀಟಲ್ಲಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಸೊ ನಾವು ಬಿಡದಿಯಿಂದ ಮೈಸೂರಿಗೆ ಬಂದಿದ್ದೀವಿ. ಅಂದರೆ ಏನು 8:30 or 9 o'clock time ಅನಿಸುತ್ತೆ. ಸೊ ಇವತ್ತು ಎಕ್ಸಿಬಿಷನ್ಗೆ ಹೋಗೋಣ ಅಂತ ಸಮಯದ ಕಾರಣ ಹೋಗೋಕ್ಕಾಗಲಿಲ್ಲ.
ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಬಟ್
ನಾಳೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿವರೆಗೂ ಈಗ ಫುಡ್ ಸ್ಟ್ರೀಟಿಗೆ ಬಂದಿದ್ದೀವಿ. ಇದು ಎಲ್ಲಿದೆ ಅಂತ ಗೊತ್ತಲ್ವ ನಿಮಗೆ? ಲಲಿತಾ ಮಹಲ್ ರೋಡಲ್ಲಿ ಜಂಕ್ ಫುಡ್ದು ಒಂದು ಸ್ಟ್ರೀಟ್ ಆಗಿದೆ.
79 ಪ್ಲಸ್ ಏನಾದ್ರು 99 plus
Not only junk food, ಎಲ್ಲ ಥರ ಫುಡ್ಡು ಸಿಗುತ್ತೆ ಅಲ್ಲಿ.
ಚಾಕೋ ಸ್ಟ್ರಾಬೆರೀಸ್ ನೋಡೋಣ.
ಲೇಖನ ಏನು ಕೇಳಿದ್ಲು ನೋಡಿ.
ಅದೇ ಕೊಡ್ತಾರೆ ಇವಾಗ ಅವರು ಚಾಕೋ ಸ್ಟ್ರಾಬೆರಿನೇ ಕೊಡ್ತಾರೆ.
ಸೊ ಇಲ್ಲಿ ಒಂದು ಸ್ಟ್ರಾಬೆರಿದು ಚಾಕ್ಲೇಟ್ ಕೇಕ್ ಹಾಕಿ, ಅಂದರೆ ಚಾಕ್ಲೇಟ್ ಸಿರಪ್ ಹಾಕಿ ಒಂದು ಡಿಫ್ರೆಂಟ್ ಆಗಿರೋ ಡೆಸರ್ಟ್ನ ಕೊಡ್ತಾಯಿದ್ರು. ಲೇಖನ ತುಂಬ ದಿನದಿಂದ ಕೇಳ್ತಾಯಿದ್ಲು, ಡೆಸರ್ಟ್ ಬೇಕು ಅಮ್ಮ, ಡೆಸರ್ಟ್ ಬೇಕು ಅಂತ. ಸೊ ಅವಳಿಗೋಸ್ಕರ ಒಂದು ಸ್ಟ್ರಾಬೆರಿ ಡೆಸರ್ಟ್ನ ತೊಗೊಟ್ಟಿದ್ದೀವಿ. ನಾವೆಲ್ಲ ಲೈಕ್ 9 ಓ ಕ್ಲಾಕ್ ಆಗಿತ್ತಲ್ವ, ಊಟ ಮಾಡಿಕೊಂಡೇ ಹೋಗೋಣ ಅಂತ ಇಲ್ಲಿ ಊಟ ಮಾಡಿದ್ವು. ಊಟ ಅಂದರೆ ಲೈಟಾಗಿ, ಅಮ್ಮನ ಮನೇಲಿ ಆಲ್ರೆಡಿ ಊಟ ಆಗಿತ್ತು. ಸೊ ಸಿಂಪಲ್ಲಾಗಿ ಸ್ವಲ್ಪ ಸ್ನ್ಯಾಕ್ಸ್ನ ತಿಂದು ಹೋಗ್ತಾಯಿದ್ವಿ. ಅಂದರೆ ice cream, strawberry, fruit salad ಆ ಥರ ತೊಗೊಂಡು ಹೋಗ್ತಾಯಿದ್ವಿ. ಸೊ ಬನ್ನಿ, ಇವತ್ತು ನೆಕ್ಸ್ಟ್ ಡೇ ನಿಮ್ಮನ್ನ ಮೀಟ್ ಮಾಡ್ತಿದ್ದೀನಿ. Good morning to everyone. So ನಾವು ಬಂದಿರೋದಂಥದ್ದು ರಾಮನಾಥಪುರ ದೇವಸ್ಥಾನಕ್ಕೆ. ರಾಮನಾಥಪುರ ದೇವಸ್ಥಾನದಲ್ಲಿ ಎರಡು ದೇವಸ್ಥಾನ ಇದೆ, ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು ರಾಮೇಶ್ವರ ದೇವಸ್ಥಾನ ಅಂತ. ಫಸ್ಟು ನಾವು ಹೋಗ್ತಿರೋದು ಸುಬ್ರಹ್ಮಣ್ಯ ದೇವಸ್ಥಾನ. ಸುಬ್ರಹ್ಮಣ್ಯ ದೇವಸ್ಥಾನದ ಔಟ್ಸೈಡ್ ನಾನು ವಿಡಿಯೋ ಎಲ್ಲ ಮಾಡ್ಬೋದು. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋ ಪರ್ಮಿಷನ್ ಇರಲಿಲ್ಲ. ರಾಮೇಶ್ವರ ದೇವಸ್ಥಾನ ಆಲ್ಸೋ, ಸುಬ್ರಹ್ಮಣ್ಯ ದೇವಸ್ಥಾನ ಆಲ್ಸೋ. ಸೊ ಎಷ್ಟಾಗುತ್ತೆ ಅಷ್ಟು ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಒಂದು ಇದೇ ಇದೆ ಗಾದೆ, ಸಾರಿ ಗಾದೆ ಅಲ್ಲ, ಮಾತು ಹೇಳ್ತಾರೆ. ಡೈರೆಕ್ಟ್ ಕುಕ್ಕೆ ಸುಬ್ರಹ್ಮಣ್ಯದಿಂದ ಈ ರಾಮನಾಥಪುರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಳಗಡೆಯಿಂದನೇ ಸುರಂಗ ಮಾರ್ಗ ಇದೆ ಅಂತ ಹೇಳ್ತಾರೆ. ಅದಂತೂ ನಮಗಂತೂ ಗೊತ್ತಿಲ್ಲ. ಹಿಂದಿನ ಕಾಲದವ್ರು ಹೇಳಿರೋದನ್ನ ನಿಮಗೂ ಸಹ ನಾನು ಹೇಳ್ತಾ ಇದ್ದೀನಿ. ಸೊ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದರೆ, ಅಂದರೆ ಗರ್ಭಗುಡಿಯ ಹಿಂಭಾಗದಲ್ಲಿ ಬುಕ್ ಸ್ಟಾಲ್ನ ಇಟ್ಟಿದ್ದಾರೆ. ಸೊ ಬುಕ್ ಸ್ಟಾಲಲ್ಲಿ ತುಂಬಾ ಎಂಥ ದೇವರು, ಒಂದು ಲೈನ್ ನಾನು ರೀಡ್ ಮಾಡಿದೆ, ತುಂಬಾ ಚೆನ್ನಾಗಿದೆ ಬುಕ್ಕುಗಳು ದೇವ್ರ ಬಗ್ಗೆ. ನನಗೂ ಸಹ ಇಷ್ಟ ಆಯಿತು. ಅದಕ್ಕೆ ಲೇಖನ ನಾನು ಓದ್ತೀನಿ, ನಾನು ಓದ್ತೀನಿ, ತೊಗೋತೀನಿ ಅಂತ ಹೇಳ್ಬಿಟ್ಟು ಅವಳು ಸಹ ಒಂದು ಕೃಷ್ಣನ ದೇವರ ಬುಕ್ನ ತೆಗೆದುಕೊಂಡ್ಲು. ಅದ್ರ ರೇಟ್ ಬಂದು 500 ರುಪೀಸ್ ಆಗುತ್ತೆ. ಕೃಷ್ಣನ ಫುಲ್ ಹಿಸ್ಟ್ರಿ, ಅಂದರೆ ಕೃಷ್ಣ ಎಲ್ಲಿದ್ದಾನೆ ಅಂತ ಹುಡುಕುವಂತಹ ಒಂದು ಸ್ತುತಿ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ತುಂಬ ಜನನೂ ಇದ್ದರು ಈ ಟೈಮಲ್ಲಿ. ಅಂದರೆ ನವಂಬರಿಂದ ಸಂಕ್ರಾಂತಿವರೆಗೂ ಜಾತ್ರೆ ನಡೆಯುತ್ತಂತೆ. ಸೊ ಅವರು ನಮ್ಮ ರಿಲೇಟಿವ್ಸು ಜಾತ್ರೆಗೆ ಕರೆದಿದ್ರು. ನಾವು ಜಾತ್ರೆಗೆ ಬರೋಕ್ಕಾಗಲಿಲ್ಲ. ಇನ್ನೇನು ಜಾತ್ರೆ ಮುಗಿಯೋ ಟೈಮಲ್ಲಿ ಬಂದಿದ್ದೀವಿ. ಸೊ ತೊಂದರೆ ಇಲ್ಲ, ರಶ್ ಏನಿರಲಿಲ್ಲ. ದೇವ್ರ ದರ್ಶನ ನೀಟಾಗಿ ಮಾಡಿಕೊಂಡು ಅಲ್ಲಿ ಟೈಮಿಂಗ್ಸ್ ಹೇಳಿದ್ದಾರೆ. ಬೆಳಗ್ಗೆ 6 ಓ ಕ್ಲಾಕಿಂದ ಮಧ್ಯಾಹ್ನ 2 ಓ ಕ್ಲಾಕ್ವರೆಗೂ, 2 to 3ವರೆಗೂ ದೇವಸ್ಥಾನ ಇರುತ್ತೆ. ಪುನಃ 5ಇಂದ 10ವರೆಗಿರುತ್ತೆ, 5ಇಂದ 9ವರೆಗಿರುತ್ತೆ ಅಂತ ಅಲ್ಲಿ ಎಲ್ಲ ಇದು ಹಾಕಿದ್ದಾರೆ. ನೀವೇನಾದರೂ ಅದು ಹಣ್ಣು ಕಾಯಿ ಮಾಡಿಸ್ಬೇಕು ಅಥವಾ ಪಂಚಾಮೃತ ಮಾಡಬೇಕು ಅಂತೇಳಿದ್ರೆ ಅಲ್ಲಿ ಬಂದು ಮಾಡ್ಬೋದು. ಸೊ ಇದು ಸುಬ್ರಹ್ಮಣ್ಯ ದೇವಸ್ಥಾನದ ಬ್ಯಾಕ್ ಸೈಡು. ತುಂಬ ದೇವ್ರಿಗಂತೂ ಮೊಸರು ಹಾಲು ಹಾಕಿ ತುಂಬಾ ಇದು ಮಾಡಿದ್ದಾರೆ. ಯಾರೂ ಕ್ಲೀನ್ ಮಾಡ್ತಾನೆ ಇರಲಿಲ್ಲ. ಅದ್ರ ಮೇಲೆ ಹಾಲು ಮೊಸರು ಹಾಕ್ತಿದ್ರು. ಎಷ್ಟೊಂದು TV ಚಾನಲಲ್ಲಿ ನಾನು ಜ್ಯೋತಿಷ್ಯರು ಹೇಳೋದನ್ನ ಕೇಳಿಸ್ಕೊಂಡಿದ್ದೀನಿ, ಆ ಥರ ಹಾಲು ಮೊಸರನ್ನೆಲ್ಲ ಹಾಕಬಾರ್ದು ದೇವ್ರ ಮೇಲೆ, ಹಾಕಿ ಅಭಿಷೇಕ ಮಾಡಿ ಪುನಃ ನೀವು ನೀಟಾಗಿ ತೊಳಿಬೇಕು ಅದನ್ನು ಅಂತ ಹೇಳ್ತಾರೆ. ಬಟ್ ಈ ಜನಗಳಿಗೆ ಅದೇನೂ ಅರ್ಥನೇ ಆಗಲ್ಲ. ನನಗಂತೂ ನೋಡ್ಲಿಕ್ಕೆ ತುಂಬಾ ಬೇಜಾರಾಯಿತು. ಅದನ್ನು ಮುಗಿಸಿ ನಾವು ಜಾತ್ರೆ ಒಳಗಡೆ ಬಂದಿದ್ದೀವಿ. ನಮಗೆ ಒಂದು ಕಾಪರ್ ತವಾ ಬೇಕಿತ್ತು, ಅಂದರೆ ಕಬ್ಬಿಣದ ತವ. ಅದು ತುಂಬಾ ಒಳ್ಳೆಯದಂತೆ. ಇವಾಗ iron deficiency, folic acid deficiency ಇದ್ದರೆ ನಾವು ಈ ಥರ ತವದಲ್ಲಿ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ಅಥವಾ ರೊಟ್ಟಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಐರನ್ ಸಪ್ಲಿಮೆಂಟ್ಸ್ ಆಗುತ್ತೆ ಮತ್ತು ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನ್ ಸ್ಟಿಕ್ ತವ ಯೂಸ್ ಮಾಡೋ ಬದಲು ಈ ಥರ ಐರನ್ ತವ ಯೂಸ್ ಮಾಡಿ ಅಂತ ಈಗ ತುಂಬ ಜನ ಹೇಳ್ತಿದ್ದಾರೆ. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ಮನೇಲೆಲ್ಲ ಈ ಥರನೇ ತವ ಇತ್ತು. ಸೊ ಇವಾಗ ನಾನ್ ಸ್ಟಿಕ್ ಬಂದಿತ್ತು ನಾನು ಸ್ವಲ್ಪ ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ. ಇವಾಗ ಅದನ್ನು ರೀಪ್ಲೇಸ್ ಮಾಡಿ ನಾನು ಈ ಥರ ಐರನ್ ತವಾನ ತೊಗೊಂಡಿದ್ದೀನಿ.
ರಾಮೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ ಆ ರೋಡು ಡೆಡ್ ಎಂಡಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಈ ಡೆಡ್ ಎಂಡಲ್ಲಿ ರಾಮೇಶ್ವರ ದೇವಸ್ಥಾನ ಇದೆ.
ಸೊ ಇಲ್ಲಿ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ರಾಮೇಶ್ವರ ದೇವಸ್ಥಾನಕ್ಕೆ.
ಯಾರು ಕಾಶಿಗೆಲ್ಲ ಹೋಗೋಕ್ಕಾಗಲ್ಲ ಅವರು
ಇದನ್ನು ರಾಮೇಶ್ವರಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡೋದ್ರೆ ಒಳ್ಳೆಯದಾಗುತ್ತಂತೆ. ಆ ಸ್ವಾಮೀಜಿಗಳೇ ಹೇಳಿದ್ದಾರೆ, ಪುರೋಹಿತರು. ಅದನ್ನು ಸಹ ನಿಮಗೆ ಕೇಳಿಸ್ತೀನಿ, ನೋಡ್ಕೊಳ್ಳಿ. ಇದು ತುಂಬ 500 ಶತಮಾನಗಳು, ಅಂದರೆ ವಿಜಯನಗರ ಸಾಮ್ರಾಜ್ಯ ಇದ್ದಾಗಿಂದನೂ ಈ ದೇವಸ್ಥಾನ ಇದೆ ಅಂತ ಪುರೋಹಿತರು ಹೇಳಿದ್ದಾರೆ. ಅದನ್ನು ನಿಮ್ಗೆ ಕೇಳಿಸ್ತೀನಿ. ಅವ್ರು ಲೈವಾಗಿ ಮಾತಾಡಿರೋದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಕೇಳಿಸ್ಕೊಳ್ಳಿ. ಸೊ ಜಾತ್ರೆ ಅಂದಮೇಲೆ ಗೊತ್ತೇ ಇದೆ ಅಲ್ವಾ, ಎಲ್ಲ ಮಕ್ಳಿಗೆ ಬೇಕಾಗಿರೋ ಆಟ ಸಾಮಾನು, ಲೇಡೀಸಿಗೆ ಬೇಕಾಗಿರೋ ಅಂಥ ಕ್ಲಿಪ್ಸು, ಬಟ್ಟೆ ಒಣಗಾಕೋ ಕ್ಲಿಪ್ಸು, ಬ್ಯಾಂಗಲ್ಸ್ ಎಲ್ಲ ಪ್ರತಿಯೊಂದೂ ಸಹ ಇಲ್ಲಿ ಇಟ್ಟಿದ್ರು. ಅವ್ರು ಹೇಳಿದ್ರು ಈ ರೋಡೆಲ್ಲ ಫುಲ್ ರಶ್ ಇರುತ್ತೆ ನೀವು ಜಾತ್ರೆ ಟೈಮಲ್ಲಿ ಬಂದರೆ, ನೀವು ಜಾತ್ರೆ ಮುಗಿದ್ಮೇಲೆ ಬಂದಿದ್ದೀರಾ, ಅದಕ್ಕೆ ಇನ್ನೂ ಕಡಿಮೆ ಇದೆ ಜನ, ಇಲ್ಲಾಂದರೆ ಇಲ್ಲೆಲ್ಲ ಕಾಲಿಡೋಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ ಅಂತ ಹೇಳಿದ್ರು. ನನಗಂತೂ ತುಂಬಾ ಖುಷಿಯಾಗಿತ್ತು. ಯಾವ್ಯಾವುದು ಪಿಂಗಾಣಿ ವಸ್ತುಗಳಾಗಿರ್ಬೋದು ಪ್ರತಿಯೊಂದೂ ತುಂಬ ಚೆನ್ನಾಗಿದೆ. ಈ ರಾಮೇಶ್ವರ ದೇವಸ್ಥಾನ ಅಂದೆ ಅಲ್ವ ನಾನು, ಆ ರಾಮೇಶ್ವರ ದೇವಸ್ಥಾನದ ಹತ್ರ ಒಂದು ನೀರ್ದು ನದಿ ಇದೆ. ನದೀಲಿ ಎಷ್ಟು ದಪ್ಪ ದಪ್ಪ ಮೀನುಗಳಿದೆ ಅಂತ ಹೇಳಿದ್ರೆ ತೋರಿಸ್ತೀನಿ ಇದಾದ ತಕ್ಷಣ. ಬನ್ನಿ, ಈಗ ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ವಿ. ದೇವಸ್ಥಾನದಲ್ಲಿರೋ ಪ್ರತಿಯೊಂದು ಕಲ್ಲುಗಳು ಸಹ, ಪ್ರತಿಯೊಂದು ಗೋಡೆ, ಪ್ರತಿಯೊಂದು ಗೋಪುರದಲ್ಲೂ ಸಹ ತುಂಬಾ ಬ್ಯೂಟಿಫುಲ್ ಆಗಿರೋಂಥ ಕೆತ್ತನೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಕರಕುಶಲತೆ ಅಂತ ಹೇಳಿದ್ರೆ, ಒಂದೊಂದು ವಿಗ್ರಹಗಳಾಗಿರ್ಬೋದು ಅದು ಈ ಕಾಲದಲ್ಲಿ ಇಂಜಿನಿಯರ್ಸ್ ಇದ್ದಾರೆ, ಬಟ್ ಆ ಕಾಲದಲ್ಲಿ ಇಂಜಿನಿಯರ್ಸ್ ಇಲ್ಲದೇ ಅಷ್ಟು ನೀಟಾಗಿ ಮಾಡಿದ್ದಾರೆ ಫಿನಿಶಿಂಗ್ ಅಂತ ಹೇಳಿದ್ರೆ. ಕಲ್ಲಿನ ದೇವಾಲಯ
ಪ್ರತಿಯೊಂದು ಕಲ್ಲಿನ ಮೇಲೂ ಒಂದೊಂದು ಕೆತ್ತನೆಯನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತೀರ್ಥಕಾಲ.
ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಷ್ಟು ಹಳೇದ, ಎಷ್ಟು ವರ್ಷದ ಇರ್ಬೋದು ದೇವಸ್ಥಾನ?
ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ.
ಇದು ಈಶ್ವರ ಉದ್ಭವಲಿಂಗ, ಚತುರ್ಯುಗ ಮೂರ್ತಿ ರಾಮೇಶ್ವರ ಅಂತ.
ಬನ್ನಿ, ಈಗ ಸ್ವಾಮೀಜಿಗಳೇ ಹೇಳ್ತಾರೆ.
4 ಯುಗ ಕಳೆದಿದೆ ಈಶ್ವರ ಉದ್ಭವವಾಗಿ. ಇಲ್ಲಿಂದ ಈಚೆಗಿರು ಹೊಯ್ಸಳರು ಕಟ್ಟಿರೋ ದೇವಾಲಯ 11ನೇ ಶತಮಾನದಲ್ಲಿ.
ಹೊಯ್ಸಳರು.
ಹೊಯ್ಸಳಾಸು 11ನೇ 1100 ವರ್ಷ ಇದೆ ಕಟ್ಟಿ.
ಹಾಂ ಹಾಂ
ಇಲ್ಲಿಂದ ಆಚೆಗೆ ಸುತ್ತ ಪ್ರಕಾರ ಮೇನ್ ಗೋಪುರ ಎಲ್ಲ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಕಟ್ಟಿರೋದು.
ಹ್ಞೂ
ಅದು 500ರಿಂದ 600 ವರ್ಷ ಆಗಿದೆ.
ಹ್ಞೂ
ಕಾಶಿಗೆ ಹೋಗಿ ಗಂಗೆ ತರ್ತಾರಲ್ಲ ಅವರು, ಆರಾಮೇಶ್ವರಕ್ಕೆ ಹೋಗಿ ಅಭಿಷೇಕ ಮಾಡಿಸ್ಬೇಕು ತಮಿಳ್ನಾಡಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಹೋಗೋಕ್ಕಾಗದೇ ಇದ್ದವ್ರು ಇಲ್ಲಿ ಬಂದು ಅಭಿಷೇಕ ಮಾಡಿಸ್ಕೊಂಡು ಹೋಗ್ತಾರೆ.
ಹೋಗ್ತಾರೆ. ಶತಮಾನಗಳ ದೇವಸ್ಥಾನ.
ಸೊ ನೀವೇ ಕೇಳಿಸ್ಕೊಂಡ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಪುರೋಹಿತರು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರು ಅಂತ. ಬನ್ನಿ, ತುಳಸಿ ಗಿಡ ನೋಡ್ಬೋದು. ಎಷ್ಟು ಹಳೆ ತುಳಸಿ ಗಿಡ, ತುಳಸಿ ಕಟ್ಟೆ ಅಂತ ಹೇಳಿದ್ರೆ ತುಂಬ ಹಳೆಯ ತುಳಸಿ ಕಟ್ಟೆ. ಅದ್ರ ಫಿನಿಶಿಂಗು, ಅದ್ರ ಸುತ್ತಕ್ಕೆ ಜಾಗ ಬಿಟ್ಟಿರೋದು ತುಂಬಾ ಚೆನ್ನಾಗಿದೆ. ಈ ಕಲ್ಲಿನ ಮೇಲೆ ಏನೋ ಕೆತ್ತನೆ ಮಾಡಿದ್ದಾರೆ, ಅದನ್ನ ರೀಡ್ ಮಾಡೋಕ್ಕಾಗಲ್ಲ, ಅಷ್ಟು ಅಳಸೋಗಿದೆ ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ವರ್ಷಗಳ ಹಿಂದೆ ಬರ್ದಿರೋ ಅಂಥದ್ದು ಕೆತ್ತನೆ ಇರ್ಬೋದು ಅಂತ. ನಾನು ಹೇಳಿದ್ನಲ್ವ, ಪ್ರತಿಯೊಂದು ಕಲ್ಲು ಆಗಿರ್ಬೋದು, ಪ್ರತಿಯೊಂದು ಗೋಡೆ, ಪ್ರತಿಯೊಂದು ಗೋಪುರ, ಪ್ರತಿಯೊಂದರಲ್ಲೂ ಇದಂತೂ ಈಗಂತೂ ಮಾಡಿರೋದಲ್ಲ, ತುಂಬಾ ಹಳೆಯದು, ತುಂಬ ಚೆನ್ನಾಗಿದೆ ಫಿನಿಶಿಂಗು ನೋಡಿ. ಕಲ್ಲಿನಲ್ಲಿ ಮಾಡಿರೋಂಥ ದೇವಸ್ಥಾನ ನನಗಂತೂ ತುಂಬಾ ಇಷ್ಟ ಆಯಿತು. ಇದು ನಾನು ಎರಡನೇ ಸಲಿನೋ ಮೂರನೇ ಸಲಿನೋ ಬರ್ತಾ ಇರೋದು. ಯಾರೆಲ್ಲ ನೀವು ಹೋಗಿಲ್ಲ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳಿದವರು ಈ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ಸಹ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಇಲ್ಲಿ ಮುಡಿ ತೆಗೆಸ್ಬೋದು ಅಥವಾ ಹರಕೆ ತೀರಿಸ್ಬೋದು, ಮತ್ತು ತುಲಾಭಾರ ಮಾಡಿಸ್ಬೋದು. ಅಂದರೆ ಈಗ ಏನಾದ್ರು ಮಗು ಆಗಿರುತ್ತೆ, ಮಗು ಹರ್ಸ್ಕೊಂಡವ್ರಿಗೆ ಮತ್ತು ಏನೇ ತೊಂದರೆ ಇದ್ದರೂ ಈ ದೇವ್ರ ದರ್ಶನ ಮಾಡೋದ್ರಿಂದ ಮದುವೆಗೆ ಮಕ್ಕಳಾಗಿರ್ಬೋದು, ಮದುವೆಗೆ ತಡ ಆಗ್ತಿದ್ರೆ ಅಥವಾ ಮದುವೆಗೆ ಲೇಟ್ ಆಗ್ತಿದ್ರೆ, ಮಕ್ಕಳಾಗದೇ ಇದ್ದರೆ ಅವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡೋದ್ರೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಅಜ್ಜಿ ನನಗೆ ಹೇಳ್ತಾಯಿದ್ರು ಯಾವಾಗ್ಲೂ. ನಾವು ರಾಮನಾಥಪುರದ ಹತ್ರ ಇರೋಂಥ ಒಂದು ಹಳ್ಳೀಲಿ ನಮ್ಮಮ್ಮ ಹುಟ್ಟಿದ್ದು, ಹೆಬ್ಬಾಲೆ ಅಂತ. ಅಜ್ಜಿ ಮನೆಗೆ ನಾವು ಯಾವಾಗಲೂ ಬರ್ತಾಯಿದ್ದು ವರ್ಷಕ್ಕೊಂದ್ಸಲಿ. ಅಮ್ಮನಹಬ್ಬ ಅಂತ ಮಾಡ್ತಾರೆ. ಅಲ್ಲಿ ಆವಾಗ ಬಂದಾಗ ಅಮ್ಮನಹಬ್ಬ ಆದ 8 ದಿನಕ್ಕೋ 7 ದಿನಕ್ಕೋ ಇಲ್ಲಿ ರಾಮನಾಥಪುರದ ಜಾತ್ರೆ ಇರುತ್ತೆ. ಅಲ್ಲಿಗೂ ಸಹ ಷಷ್ಠಿ ಒಂದೊಂದು ಟೈಮ್ ಬರ್ತಿದ್ದೆ ನಾನು. ಬಟ್ ನನಗೆ ನೆನಪಿರೋ ಹಾಗೆ ನಾನಿದು ಮದುವೆ ಆದಮೇಲೆ ಎರಡನೇ ಸಲ ಹೋಗ್ತಿರೋದು. ತುಂಬಾ ಶ್ರೇಷ್ಠವಾದ ಸ್ಥಳ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಚಾನಲ್ನ ಫಾಲೋ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ಯಾರೆಲ್ಲ ಸಾರಿ, ಯಾರು ಜಾತ್ರೆಗೆ ಹೋದವರು ಯಾರು ಬಳೆ ಹಾಕಿಸ್ಕೊಳ್ದೆ ಬರ್ತಾರೆ ಹೇಳಿ? ಸೊ ನಾವು ಸಹ ದೇವಸ್ಥಾನದ ಹತ್ರ <clears throat> ಇದನ್ನೆಲ್ಲ ಮುಗಿಸ್ಕೊಂಡು ಬಳೆ ಹಾಕ್ಸ್ಕೊಂಡಿದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತೀನಿ. ಸೊ ದೇವಸ್ಥಾನದಿಂದ ಹೊರಗಡೆ ಬಂದ ತಕ್ಷಣವೇ ನದಿ ತುಂಬಾ ಚೆನ್ನಾಗಿದೆ. ನದಿ ಮೀನುಗಳಂತೂ ಎಷ್ಟು ದಪ್ಪ ಇದೆ ಮೀನುಗಳು ಅಂತೇಳಿದ್ರೆ ತುಂಬಾ ದಪ್ಪ ಇದೆ. ಅಲ್ಲಿಗೆ ಹೋದವ್ರು ಏನು ಮಾಡ್ತಾರೆ ಅಂದರೆ ಆ ಮೀನನ್ನ ತೆಗಿಯಂಗಿಲ್ಲ, ಅಂದರೆ ಹಿಡಿಯೋಂಗಿಲ್ಲ, ಅದನ್ನು ತಿನ್ನೋ ಹಾಗಿಲ್ಲ, ಆ ಥರ ಎಲ್ಲ ಏನೂ ಮಾಡೋ ಹಾಗಿಲ್ಲ. ಅದು ದೇವ್ರ ಮೀನುಗಳು ಅಂತ ಹೇಳ್ತಾರೆ. ಕಿವಿಯೆಲ್ಲ ಚುಚ್ಚಿಸ್ತಾರಂತೆ ಮೀನುಗಳಿಗೆ. ಅದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಸೊ ಅಲ್ಲೇ ಸೇಲ್ ಮಾಡ್ತಿರ್ತಾರೆ ಕಡಲೆಪುರಿ, ಪಾಪ್ಕಾರ್ನು ಮತ್ತು ಕಡಲೆಕಾಯಿ ಬೀಜನ. ಅದು ಯಾರಿಗೆಲ್ಲ ಬೇಕೋ ಅವರು ನಮ್ಮ ನಮ್ಮ ಆಸೆನ ಹೇಳ್ಕೊಂಡು ಮೀನುಗಳಿಗೆ ಅದನ್ನೆಲ್ಲ ಹಾಕ್ತಾರೆ. ಲೇಖನಂಗಂತೂ ತುಂಬಾ ಖುಷಿ ಆಯಿತು ಮೀನುಗಳನ್ನೆಲ್ಲ ನೋಡಿ. ಅದು ಯಾವ ಥರ ಬಾಯಿ ತೆಗೆಯುತ್ತೆ ಗೊತ್ತೇನಮ್ಮ, ದಪ್ಪ ದಪ್ಪ ಬಾಯಿ ತೆಗೆಯುತ್ತೆ ಅಂತ ಹೇಳ್ತಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಯಾರೆಲ್ಲ, ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ ರಾಮನಾಥಪುರದ ದೇವಸ್ಥಾನ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಚಾನಲ್ ಫಾಲೋ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಸೊ ಮೀನಿಗೆಲ್ಲ ಹಾಕಿ ಕಡಲೆ ಬೀಜನ ನೆಕ್ಸ್ಟ್ ಬಳೆ ಹಾಕ್ಸ್ಕೊತಾ ಇದ್ದೀನಿ. ಬಳೆ ಅಂತೂ ನನ್ನ ಕೈ ತುಂಬಾ ದಪ್ಪ ಇತ್ತು, ಬಳೆ ಹಿಡಿಸ್ತಾನೇ ಇರಲಿಲ್ಲ. ಅವರು ಟ್ರೈ ಮಾಡಿ ಎರಡೆರಡು ಬಳೆ ಹಾಕ್ಸ್ಕೊಂಡು ಮನೆಗೆ ಬಂದು ಊಟಕ್ಕೆ ಕೂತಿದ್ದೀವಿ. ಅಲ್ಲೆಲ್ಲ ದೇವಸ್ಥಾನಗಳನ್ನೆಲ್ಲ ಮುಗಿಸಿ ಊಟಕ್ಕೆ, ಇದು ಅಕ್ಕಿ ರಾಜಮುಡಿ ಅಕ್ಕಿ ಅಂತಾರೆ. ಆಗಿನ ಕಾಲದಲ್ಲಿ ರಾಜರು ತಿಂತಿದ್ರಂತೆ. ಅದಕ್ಕೆ ಈಗೆಲ್ಲ ಯೂಟ್ಯೂಬಲ್ಲಿ ಹೇಳ್ತಾರೆ, ರಾಜಮುಡಿ ಅಕ್ಕಿ ತಿನ್ನಿ, ಆಗ ರಾಜನ ಥರ ಇರ್ತೀರಾ ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವೀಗ ಮೈಸೂರು ಕಡೆ ಬಂದಿದ್ದೀವಿ. ಮೈಸೂರಲ್ಲಿ ಯಾಕಪ್ಪ, ನಿನ್ನೆ ಹೇಳಿದೆ ಅಲ್ವಾ ನಾನು ಆವಾಗಲೇ ವೀಡಿಯೋದಲ್ಲಿ, ನಾವು ಆ್ಯಕ್ಚುಲಿ ಎಕ್ಸಿಬಿಷನ್ಗೆ ನೆನ್ನೆನೇ ಪ್ಲ್ಯಾನ್ ಮಾಡಿದ್ದು, ಸ್ಯಾಟರ್ಡೆ ಬರೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಸಂಡೇ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಎಕ್ಸಿಬಿಷನ್ ವ್ಲಾಗ್ ನಾನು ನೆಕ್ಸ್ಟ್ ಪಾರ್ಟ್ 2 ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಮೈಸೂರಿಗೆ ರೀಚ್ ಆಗಿದ್ದೀವಿ, ಅಂದರೆ ನಿಯರ್ ಟು ಎಕ್ಸಿಬಿಷನ್ ಇದ್ದೀವಿ. ನಾಳೆ ಪಾರ್ಟ್ 2 ವೀಡಿಯೋದಲ್ಲಿ ಎಕ್ಸಿಬಿಷನಲ್ಲಿ ಯಾವ ಥರ ಎಂಜಾಯ್ ಮಾಡೋದು, ಎಕ್ಸಿಬಿಷನಲ್ಲಿ ಏನೇನು ತೊಗೊಂಡು ಯಾವ ಥರ ಇತ್ತು ಅಂತ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಹೆಮ್ಮೆಯ ಮೈಸೂರು, ಮೈಸೂರು ಪ್ಯಾಲೇಸ್ ಆಗಿರ್ಬೋದು, ಮೈಸೂರು ಸಯಾಜಿರಾವ್ ರೋಡು, ಅರಸು ರೋಡು, ಪ್ರತಿಯೊಂದ್ರ ಬಗ್ಗೆ ನಿಮಗೂ ಸಹ ಗೊತ್ತಿದೆ. ಸೊ ನನಗೆ ತುಂಬಾ ಇಷ್ಟ ಮೈಸೂರು ಅಂತ ಹೇಳಿದ್ರೆ, ಯಾಕೆಂದರೆ ನಾನು ಹುಟ್ಟಿ ಬೆಳೆದು ನಾನು ಓದಿರೋ ಅಂಥ ಊರು, ನನಗೆ ವಿದ್ಯೆ ಕೊಟ್ಟಿರೋದು, ನನಗೆ ಕೆಲಸ ಕೊಟ್ಟಿರೋಂಥ ಊರು. ಅದಕ್ಕೆ ನನಗೆ ತುಂಬ ಹೆಮ್ಮೆಯಿಂದ ಹೇಳ್ತೀನಿ ನಾನು ಮೈಸೂರವಳು ಅಂತ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಚಾನಲ್ನ ಫಾಲೋ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ನನಗೆ ಎನ್ಕರೇಜ್ ಬರುತ್ತೆ, ಮೋಟಿವೇಶನ್ ಸಿಗುತ್ತೆ ನೀವು ತುಂಬಾ ಲೈಕ್ ಮಾಡಿದ್ರೆ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿಲ್ಲ, ನೀವು ಡಿಸ್ಲೈಕು ಸಹ ಮಾಡ್ಬೋದು. ಸೊ ಬನ್ನಿ, ನೆಕ್ಸ್ಟ್ ನಾಳೆನೇ ಅಪ್ಲೋಡ್ ಮಾಡ್ತೀನಿ ಪಾರ್ಟ್ 2 ವೀಡಿಯೋ. ಅಲ್ಲಿವರೆಗೂ take care, bye bye, thanks for watching.
We've been waiting for so long. We've been waiting for this time to begin. We ain't getting any older. I kinda feel a little.